ಕೃಷಿ ವಿಶ್ವವಿದ್ಯಾನಿಲಯದಲ್ಲಿರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಮ್ಮ ಜಿಲ್ಲೆನಲ್ಲಿ ಏನಪ್ಪಾ ಅಂತಂದ್ರೆ ರೈತರದು ಒಂದು ಕಂಪ್ಲೇಂಟ್ ಮಾಡ್ತಾರೆ, ಏನಂತ, ಹೆಚ್ಚಿಗೆ ದನ ಸಾಕೋಕ್ಕಾಗೋದಿಲ್ಲ ಸರ್, ನಮ್ಮಲ್ಲಿ ಸಗಣಿ ಇಲ್ಲ, ಮಣ್ಣು ಪರೀಕ್ಷೆ ನಾವು ಮಾಡಿಸಿಲ್ಲ, ಮಣ್ಣಲ್ಲಿ ಸತ್ವ ಇಲ್ಲ, ಫಲವತ್ತತೆ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾವು ಮಣ್ಣಿನ ಫಲವತ್ತತೆ ಹೆಚ್ಚೋದಕ್ಕೆ ಹಲವಾರು ಕ್ರಮಗಳಿದ್ದಾವೆ. ಮೊದಲನೇದಾಗಿ ಬೇಸಿಗೆ ಉಳುಮೆ ಮಾಡ್ತಕ್ಕಂಥದ್ದು, ಬೆಳೆ ಪರಿವರ್ತನೆ ಮಾಡೋದು, ಹಾಗೆ ರಾಸಾಯನಿಕ ಗೊಬ್ಬರಗಳನ್ನ ಮೊರೆ ಹೋಗ್ತಕ್ಕಂಥದ್ದು. ಸೊ ನಾವು ನಮ್ಮ ಕೇಂದ್ರದಲ್ಲಿ ತಾವಿಲ್ಲಿ ಗಮನಿಸ್ಬೋದು, ಹಸಿರೆಲೆ ಗೊಬ್ಬರನ ಬೆಳೆದಿದ್ದೀವಿ. ಇದನ್ನ ಮೇ 16ನೇ ತಾರೀಕು ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿರ್ತಕ್ಕಂಥ ಜಮೀನಲ್ಲಿ ಎಕರೆಗೆ 8ರಿಂದ 10 ಕೆಜಿ ಅಪಸೆಣಬು ಬೀಜವನ್ನು ನಾವು ಬಿತ್ತನೆ ಮಾಡಲಾಗಿತ್ತು. ಅದಾದ ನಂತರ ಇವತ್ತಿಗೆ 42 ದಿನ ಆಗುತ್ತೆ. ನಿನ್ನೆ ಮಳೆ ಆಗಿದ್ರಿಂದ ನಾವು ಇದು ನೋಡಿ, ಇದನ್ನ ಭೂಮಿಗೆ ಸೇರಿಸೋದಕ್ಕೆ ಸೂಕ್ತವಾದಂತಹ ಕಾಲ. ಯಾಕಪ್ಪ ಅಂತಂದ್ರೆ ಅಲ್ಲಲ್ಲಿ ಹೂವು ಸ್ಟಾರ್ಟ್ ಆಗಿದೆ. ಅಂದ್ರೆ ಬಿತ್ತನೆಯ 40ರಿಂದ 45ನೇ ದಿನಕ್ಕೆ ಅದು ಸೂಕ್ತವಾಗಿರ್ತಕ್ಕಂಥ ದಿನ ನಾವು ಮಣ್ಣಿಗೆ ಸೇರ್ಸೋದಕ್ಕೆ. ಈ ಒಂದು ಅವಧಿನಲ್ಲಿ ನಾವು ಮಣ್ಣಿಗೆ ಸೇರ್ಸೋದ್ರಿಂದ ಇಲ್ಲಿ ನೋಡಿ, ನಾವು ರೋಟಾವೇಟರ್ನ ಹಾಯಿಸಿದ್ದೀವಿ. ಸೊ ಈ ರೀತಿ ನಾವು ಮಣ್ಣಲ್ಲಿ ಸೇರ್ಸೋದ್ರಿಂದ ಇದು ಸುಲಭವಾಗಿ ಕೊಳೆತು ಮಣ್ಣಿಗೆ ಗೊಬ್ಬರವನ್ನ ಸೇರಿಸುತ್ತೆ. ಸೊ ಇದರಲ್ಲಿ ಎಷ್ಟೆಷ್ಟು ಪೋಷಕಾಂಶಗಳ ಪ್ರಮಾಣ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದಾದ್ರೆ, ಸಾರಜನಕ 0.4 ಅಂದ್ರೆ ಶೇಕಡ 0.4ರಿಂದ 1% ಸಾರಜನಕ ಇರುತ್ತೆ. ರಂಜಕ ಬಂದ್ಬಿಟ್ಟು 0.1ರಷ್ಟು ಶೇಕಡವಾರು ರಂಜಕ ಇರುತ್ತೆ. ಇನ್ನು ಪೊಟ್ಯಾಸಿಯಂ ಬಂದ್ಬಿಟ್ಟು 0.4ರಿಂದ 0.5% ರಂಜಕ ಇರುತ್ತೆ. ಅದರ ಜೊತೆಗೆ ಕ್ಯಾಲ್ಸಿಯಂ ಕೂಡ ಇರುತ್ತೆ ಈ ಒಂದು ಹಸಿರು ಗೊಬ್ಬರದಲ್ಲಿ. ಇನ್ನು ಬೆಳೆಯೋದ್ರಿಂದ ಕೊಟ್ಟಿಗೆ ಗೊಬ್ಬರನ ನಾವು ಕಡಿಮೆ ಹಾಕಿ ಬೆಳೆ, ನೀವು ರಾಗಿ, ಜೋಳ ಇತರೆ ತೋಟಗಾರಿಕಾ ಬೆಳೆನ ನಾವು ಬೆಳೆದಾಗ ಮಣ್ಣಿನ ಫಲವತ್ತತೆನ ಉತ್ತಮಗೊಳಿಸೋದಕ್ಕೆ ಅವಕಾಶ ಇದೆ. ಹಸಿರೆಲೆ ಗೊಬ್ಬರಗಳು ಅಂತಂದ್ರೆ ಸ್ಥಳದಲ್ಲೇನೆ ಬೆಳೆದು ಅಲ್ಲೇ ಗೊಬ್ಬರವಾಗಿ ಪರಿವರ್ತನೆ ಮಾಡ್ತಕ್ಕಂಥ ಬೆಳೆನ ನಾವು ಹಸಿರೆಲೆ ಗೊಬ್ಬರ ಅಂತ ಕರಿಬಹುದು. ಯಾವ್ಯಾವ ಬೆಳೆನ ಹಸಿರೆಲೆಗೆ ಬಳಸ್ಬೋದು ಅಂತಂದ್ರೆ ವಿಶೇಷವಾಗಿ ದ್ವಿದಳ ಧಾನ್ಯಗಳು, ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ ಸ್ಥಿರೀಕರಣ ಮಾಡ್ತಕ್ಕಂಥ ಶಕ್ತಿ ಹೊಂದಿರೋದನ್ನ ನಾವು ದ್ವಿದಳ ಧಾನ್ಯ ಬೆಳೆಗಳಂತ ಕರಿತೀವಿ ಸಾಮಾನ್ಯವಾಗಿ. ಸೊ ಇದಕ್ಕೆ ಉದಾಹರಣೆ ಅಂದ್ರೆ ಅಪಸೆಣಬು, ಡಯಂಚ, ಹುರುಳಿ, ಅಲಸಂದೆ, ಇನ್ನು ತೊಗರಿ ಆಗಿರ್ಬೋದು ಅಥವಾ ಅವರೆಗಾಗಿರ್ಬೋದು, ಇದನ್ನೆಲ್ಲನೂ ಕೂಡ ನಾವು ಹಸಿರು ಗೊಬ್ಬರವಾಗಿ ಬಳಸ್ತೀವಿ. ಇನ್ನೊಂದು ಇತ್ತೀಚೆಗೆ ನಸುಗುನ್ನೆ ಅಂತ IHR ಅವರು ಮಕುನ ಅಂತ ಇಂಗ್ಲಿಷಲ್ಲಿ ಕರೀತಾರೆ, ಅದನ್ನು ಕೂಡ ಇದ್ರಲ್ಲಿ ಬಳಸ್ಬೋದು. ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳ ಬಯಸ್ತೀನಪ್ಪ ಅಂತಂದ್ರೆ, ನಮ್ಮ ಗ್ರಾಮಾಂತರ ಜಿಲ್ಲೆನಲ್ಲಿ ಹಲವಾರು ನಾವು ಅಡಿಕೆ ತೋಟಗಳನ್ನ ನೋಡ್ತಾ ಇದ್ದೀವಿ ಇತ್ತೀಚೆಗೆ. ಅದು ಯಂಗ್ ಅರೆಕನಟ್ ಗಾರ್ಡನ್ ಅಂತ ಹೇಳ್ತಾರೆ. ಇತ್ತೀಚೆಗಷ್ಟೇ ಅವರು 1 ವರ್ಷ 6 ತಿಂಗಳು ಅಥವಾ 2-3 ವರ್ಷದಲ್ಲಿ ಅಡಿಕೆನ ಬೆಳೆದಿರ್ತಾರೆ. ಫಲವತ್ತತೆ ಕಡಿಮೆ ಇರೋದ್ರಿಂದ ಅಡಿಕೆನಲ್ಲಿ ಹಲವಾರು ಈ ಹಳದಿ ಕಲರ್ ಆಗಿರುತ್ತೆ. ಅದು ಯಾಕೆ ಅಂತಂದ್ರೆ ಮಣ್ಣಿನಲ್ಲಿ ಫಲವತ್ತತೆ ಅಥವಾ ಸತ್ವ ಕಡಿಮೆ ಇರೋದ್ರಿಂದ. ಸೊ ಆ ಅಡಿಕೆನಲ್ಲಿ ಅಂತರ್ ಬೆಳೆಯಾಗಿನೂ ಕೂಡ ಈ ಒಂದು ಹಸಿರೆಲೆ ಗೊಬ್ಬರವನ್ನ ಬೆಳಿಬಹುದು. ಇದನ್ನ ಅಲ್ಲೇ ನಾವು ಸ್ಥಳದಲ್ಲಿ ಹಾಕೋದ್ರಿಂದ ವಾತಾವರಣದಲ್ಲಿರೋ ಸಾರಜನಕ ಕೊಟ್ಟಂಗಾಗತ್ತೆ ಬೆಳೆಗಳಿಗೆ. ಸೊ ಮಣ್ಣಿನ ಫಲವತ್ತತೆಯನ್ನು ಕೂಡ ಹೆಚ್ಚೋದಕ್ಕೆ ಅವಕಾಶ ಇದೆ. ರೈತ ಬಾಂಧವರು ಎಲ್ಲ ಅಡಿಕೆ ತೋಟಗಳಲ್ಲಿ ಅಥವಾ ಇತರೆ ನೀವು ಯಾವುದೇ ತೋಟಗಾರಿಕೆ ಬೆಳೆನ ಬೆಳೀರಿ, ಆ ಒಂದು ಸಂದರ್ಭದಲ್ಲಿ ಕೊಟ್ಟಿಗೆ ಗೊಬ್ಬರ ಕೊಡ್ಬೇಕಂದ್ರೆ ತಮಗೆಲ್ಲ ಗೊತ್ತಿರೋಂತೆ ಕೊಟ್ಟಿಗೆ ಗೊಬ್ಬರ ಕಾಸ್ಟ್ಲಿ. ಕೆಲವರು 2,000ದಿಂದ 15,000 ತನಕ ಕೂಡ ಒಂದು ಟ್ರ್ಯಾಕ್ಟರ್ ಲೋಡ್ಗೆ ನಾವು ಚಾರ್ಜ್ ಮಾಡೋದನ್ನ ನಾವು ಇತ್ತೀಚಿನ ದಿನಗಳಲ್ಲಿ ಗಮನಿಸಿದ್ದೀವಿ. ಎಲ್ಲಿ ಕೊಟ್ಟಿಗೆ ಗೊಬ್ಬರ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಥವಾ ಕೊಟ್ಟಿಗೆ ಗೊಬ್ಬರ 1-2 ಲೋಡ್ ಕೊಟ್ಟು ನಂತರನೂ ಕೂಡ ಹಸಿರು ಗೊಬ್ಬರ ಬಳಸಿದ್ರೆ ಮಣ್ಣಿನ ಫಲವತ್ತತೆಗೆ ಹೆಚ್ಚಿನ ಒತ್ತು ಕೊಟ್ಟಂಗೆ ಆಗ್ತಕ್ಕಂಥ ಸಾವಯವ ಗೊಬ್ಬರನ ನಾವು ಕೊಡೋದ್ರಿಂದ ಮಣ್ಣಿಗೆ ಎಲ್ಲಾ ರೀತಿಯಾದಂಥ ಪೋಷಕಾಂಶಗಳನ್ನ ನಾವು ಮಣ್ಣಿಗೆ ಒದಗಿಸಿದಂಗಾಗುತ್ತೆ. ರಾಸಾಯನಿಕಗಳ ಮೊರೆನೂ ಕೂಡ ಕಡಿಮೆ ಮಾಡ್ತಾ ಹೋಗ್ಬೋದು. ಅದರ ಪರವಾಗಿ ನಾವು ಮನವಿ ಮಾಡ್ಕೊಳ್ತೀವಿ, ದಯವಿಟ್ಟು ಹಸಿರು ಗೊಬ್ಬರಗಳನ್ನ ಬಳಸಿ, ಎಣ್ಣೆಕಾಳು ಹಿಂಡಿಗಳನ್ನ ಬಳಸಿ, ಬೆಳೆ ಪರಿವರ್ತನೆ ಮಾಡಿ, ಅದಾದ ನಂತರ ಮಣ್ಣು ಪರೀಕ್ಷೆ ಮಾಡಿಸಿ. ನಮ್ಮ ಕೇಂದ್ರದಲ್ಲಿ ಮಣ್ಣು ಪರೀಕ್ಷೆ ಸೌಲಭ್ಯ ಇದೆ. ಅಷ್ಟು ಪೋಷಕಾಂಶಗಳು ಮಣ್ಣಿನಲ್ಲಿವೆ ಅನ್ನೋದು ಕೂಡ ಮಾಹಿತಿನ ನಾವು ದೊರಕಿಸ್ಕೊಡ್ತೀವಿ ತಮಗೆ.
ಸೆಣಬನ್ನು ಯಾಕೆ ಈ 45 ದಿನದೊಳಗೆ ಅದನ್ನ ಕಟಾವು ಮಾಡಬೇಕು ಅಂದ್ರೆ ಮಣ್ಣಿಗೆ ಸೇರಿಸ್ಬೇಕು ಅನ್ನೋದನ್ನ ಯಾಕೆಂದ್ರೆ ನೋಡಿ, ಇದು ಸುಲಭವಾಗಿ ಈಗ ಮುರಿದ್ರೆ ಮುರಿದೋಗ್ಬೇಕು. ಆದಂಥ ಬಲ್ತಂಥ ಸಮಯದಲ್ಲಿ ಇದು ನಾರಿನಾಂಶ ಜಾಸ್ತಿ ಆಗ್ಬಿಡ್ತದೆ. ನಾರಿನಾಂಶ ಆದಾಗ ತಿರ್ಗಿ ಅದು ಕೊಳೆಯಲಿಕ್ಕೆ ಸ್ವಲ್ಪ ಸಮಯ ತಗೊಳ್ಳೋದ್ರಿಂದ ರೋಟೋವೇಟರ್ ಹಾಕಿದಾಗಲೂ ಸ್ವಲ್ಪ ಆಗುತ್ತೆ. ಅದರಿಂದ 45 ಹೂವು ಬಿಡುವ ಮುಂಚೆ ಇದನ್ನು ನಾವು ಭೂಮಿಗೆ ಸೇರಿಸೋದ್ರಿಂದ ಇದು ಸುಲಭವಾಗಿ ಈಗ ಥರ ಭೂಮಿಗೆ ಸೇರಿ, ಈ ಭೂಮಿಗೆ ಸೇರಿದಾಗ ಸೂಕ್ಷ್ಮ ಜೀವಾಣುಗಳು ಅದನ್ನು ಕಾರ್ಯಚಟುವಟಿಕೆನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗುತ್ತದೆ.
ಸರ್, ತಾವಿಲ್ಲಿ ಹೇಳ್ತಾ ಇದ್ರೆ ಏನೋ ಕಾಂಗ್ರೆಸ್ ಜಾಸ್ತಿ ಬರ್ತಾ ಐತೆ ನಮ್ಮಲ್ಲಿ ಕಳೆನೂ ಕೂಡ ಅಂತ ಹೇಳಿ.
ಆಮೇಲೆ ಅಲ್ಲ, ಇಲ್ಲಿ ನೋಡಿ, ಇದರಿಂದ ನೀವು ಇದು ಹಾಕೋದ್ರಿಂದ ಸ್ವಲ್ಪ ಕಳೆನ ನಾವು ನಿರ್ವಹಣೆಯನ್ನು ಕೂಡ ಮಾಡಬಹುದು.
ಹಾ ಹಾ
ಇಲ್ಲಿ ನಮ್ಮಲ್ಲಿ ಕಾಂಗ್ರೆಸ್ ಗಿಡಗಳನ್ನು ನೀವು ನೋಡಿರ್ಬೋದು, ಎಲ್ಲೇ ಹೋದ್ರು ನಿಮ್ಮ ಕಾಂಗ್ರೆಸ್ ಗಿಡಗಳು ನಮ್ಮ ಇಷ್ಟು ಗದ್ದೆ ಥರನೇ ಬೆಳೆದಿರ್ತವೆ.
ಹೌದು,
ಸೊ ಈ ಥರ ನಾವು ಬಳಸೋದ್ರಿಂದ
ಅಂದ್ರೆ ಇತರೆ ಕಳೆಗಳನ್ನ ಇದು ಸಪ್ರೆಸ್ ಮಾಡ್ತಕ್ಕಂಥ ಶಕ್ತಿನೂ ಕೂಡ ಹೊಂದಿದೆ ಅಂತ.
ಸಪ್ರೆಸ್ ಮಾಡುತ್ತೆ. ಹೌದು ಸರ್, 60.
60ರಿಂದ 80% ಕಡಿಮೆ ಮಾಡ್ಬೋದು. ಇದರಲ್ಲಿ 80 ಮಾಡ್ಬೋದು.
ಹೌದು.
ಈಗ ಖಾಲಿ ಜಮೀನಲ್ಲಿ ಏನು ನಾವು ಬರೀ ಮಣ್ಣು ತೇವಾಂಶ ಸಿಕ್ಕಿದ ತಕ್ಷಣ ಏನು ಕಾಂಗ್ರೆಸ್ ಬೀಜ ಏನು ಉದುರಿರ್ತವೆ, ಅವು ಇಮಿಡಿಯೇಟ್ ಆಗಿ ನಮಗೆ ಮೊಳಕೆ ಆಗಿ ಕಾಂಗ್ರೆಸ್ ಗಿಡದಿಂದನೇ ಕೂಡಿರ್ತವೆ. ಸೊ ಅದನ್ನ ತಪ್ಪಿಸ್ಬೇಕಂತ ಹೇಳಿದ್ರೆ ಈ ತರ ಹಸಿರೆಲೆ ಗೊಬ್ಬರಗಳನ್ನ ಒತ್ತಾಗಿ ನಾವು ಎಕರೆಗೆ 8ರಿಂದ 10 ಕೆಜಿ ನಾವು ಚೆಲ್ಲಿದಾಗ ಏನಾಗುತ್ತೆ, ಇವು ಒತ್ತಾಗಿ ಬೆಳೆಯೋದ್ರಿಂದ ಈ ಕಾಂಗ್ರೆಸ್ ಗಿಡ ಆಗಲಿ ಬೇರೆ ಇತರೆ ಕಳೆ ಗಿಡಗಳನ್ನ ಬರೋದನ್ನ ಇವು ನಿಯಂತ್ರಣ ಮಾಡ್ತವೆ. ಹಸಿರೆಲೆ ಗೊಬ್ಬರದ್ದು ಅನೇಕ ರೀತಿಯಲ್ಲಿ ಅನುಕೂಲಗಳಿದಾವೆ.
ಅಲ್ಲದೆ ನಾವು ರಾಗಿ ಬೆಳೆಯಲು ಅಷ್ಟೇ ಒಂದು 10ರಿಂದ 15% ಇಳುವರಿಯನ್ನು ಕೂಡ ಹೆಚ್ಚಾಗಿ ನಾವು ಇದರಿಂದ ಪಡಿಬೋದು. ಇದರಲ್ಲಿ ಈಗ ನೀವೆಲ್ಲ ಗೊತ್ತಿದೆ, ಇದು ಮೇ 15ನೇ ತಾರೀಕು ನಾವು ಇದನ್ನು ನಾಟಿ ಮಾಡಿದ್ದೀವಿ. ಈಗ ಜೂನ್ 26 ಇವತ್ತು ನಾವು ಇದನ್ನ ಭೂಮಿಗೆ ಸೇರಿಸ್ತೇವೆ. ಸೊ ಇದಾದ ನಂತರ ನಾವು 15 ದಿನಗಳ ಕಾಲ ಭೂಮಿನ ಏನಂದರೆ ಕೊಳೆಯಲು ಬಿಟ್ಟು ನಂತರ ನಾವು ಜುಲೈ 2ನೇ ವಾರ ಅಥವಾ 3ನೇ ವಾರದಲ್ಲಿ ನಾವು ರಾಗಿ ಬಿತ್ತನೆ ಮಾಡೋದ್ರಿಂದ ನಮಗೆ ಸೂಕ್ತವಾದ ಸಮಯ ಬೆಳೆ ರಾಗಿ. ಈಗ ನೋಡಿ, ನಾವೀಗ ML 300 65 ಮತ್ತು 322.
65 122
ಈ ರಾಗಿಯನ್ನು ನಾವು ಅಲ್ಪಾವಧಿ ರಾಗಿ, ಅದು
ಅಲ್ಪಾವಧಿ
ಮಧ್ಯಮ
120 ದಿನಗಳವರೆಗೂ ಇದನ್ನು ದಿನಾವಧಿ ಇರ್ತದೆ. ಸೊ ಇದ ನಂತರ ನಿಮಗೆ ಮಳೆ ಕಮ್ಮಿ ಆದಾಗ MR 316 ಅಂದರೆ ಆಗಸ್ಟು ಸೆಪ್ಟೆಂಬರ್ ತಿಂಗಳಲ್ಲಿ ಅದನ್ನು ಕೂಡ ನಾವು ಇದನ್ನು ಬೆಳಿಬೋದು. ಸೊ ಈ ಬೆಳೆಯೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ರಾಗಿಯಲ್ಲಿ ತಂಡೆಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಮತ್ತು ರಾಸಾಯನಿಕ ಗೊಬ್ಬರಗಳ ಪ್ರಮಾಣವನ್ನು ನಾವು ಕಡಿಮೆ ಮಾಡ್ಬೋದು.
ಸ್ವಲ್ಪ ರಾಸಾಯನಿಕ ಗೊಬ್ಬರಗಳ ಪ್ರಮಾಣವನ್ನು ಕೂಡ ನಾವು ಕಡಿಮೆ ಮಾಡಬಹುದು.
ರಾಸಾಯನಿಕ ಗೊಬ್ಬರಗಳನ್ನ ನಾವು ಭಾಳಷ್ಟು ಒಂದು 20ರಿಂದ 25% ಅಷ್ಟು ರಾಸಾಯನಿಕ ಗೊಬ್ಬರಗಳನ್ನು ನಾವು ಕಮ್ಮಿ ಮಾಡ್ಬೋದು.
ಮಾಹಿತಿ ಕೊಟ್ಟಂಗೆನೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಏನು ಅಪ್ಸೆಣಬು ಅಥವಾ ಸನ್ನೆಂಪು ಅಂತ ಏನು ಹೇಳ್ತೀವಿ, ಅದನ್ನ ನಮ್ಮ ಈಗ ಏನು ಈ ಜಮೀನಿನಲ್ಲಿ ಬೆಳೆದು ಈಗಾಗಲೇ ನಾವು ಭೂಮಿಗೆ ಸೇರ್ತಕ್ಕಂಥ ಕಾರ್ಯ ಮಾಡ್ತಾ ಇದ್ವಿ. ಈ ರೋಟೋವೇಟರ್ ಅಂತ ಏನಿದೆ, ಟ್ರಾಕ್ಟರ್ ಮೂಲಕ ನಾವು ಇದನ್ನ ಭೂಮಿಗೆ ಹೂವು ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ. ಆ ಹಂತದಲ್ಲಿ ನೀವು ಇದನ್ನ ಭೂಮಿಗೆ ಸೇರಿಸ್ಬೇಕಾಗುತ್ತೆ. ಮಣ್ಣಿಗೆ ಸೇರಿಸೋದ್ರಿಂದ ಭೂಮಿಗೆ ಅಥವಾ ಮಣ್ಣಿಗೆ ತುಂಬಾ ಫಲವತ್ತತೆ ಮತ್ತೆ ಅನೇಕ ಅನುಕೂಲಗಳನ್ನು ಈಗಾಗಲೇ ನಮ್ಮ ವಿಜ್ಞಾನಿಗಳು ತಮಗೆ ತಿಳಿಪಡಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ರಾಗಿ ಸುಮಾರು 60,000 ಹೆಕ್ಟೇರ್ ಪ್ರದೇಶದಲ್ಲಿ ರಾಗಿಯನ್ನ ಬಿತ್ತನೆ ಮಾಡಲಾಗುತ್ತೆ. ಸಾಮಾನ್ಯವಾಗಿ ರೈತರು ಈ ರಾಗಿಯನ್ನ ಯಾವಾಗ ಬಿತ್ತನೆ ಮಾಡ್ತಾರೆ ಅಂತ ಹೇಳಿದ್ರೆ ಜುಲೈ 15 ನಂತರ, ಇವನ್ನು ನಾವು ಆಗಸ್ಟ್ 10, 15ನೇ ತಾರೀಕುವರೆಗೂ ಈ ಒಂದು ರಾಗಿ ಬಿತ್ತನೆ ಮಾಡುವಂತ ಕಾರ್ಯವನ್ನು ಮಾಡ್ತಾರೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ತಮಗೆಲ್ಲ ತಿಳಿದಿರೋ ಹಾಗೆ ಮಳೆಯ ಯಾವ ರೀತಿ ಒಂದು ಬರೋ ಒಂದು ಸಂಭವ ಇದೆ ಅಂದ್ರೆ ನಾವು ಬೈಮೋಡಲ್ ಅಂತ ಹೇಳ್ತೀವಿ. ಅಂದ್ರೆ ಎರಡು ತರದ ಮಳೆಗಳನ್ನು ನಾವು ಕಾಣ್ತೀವಿ. ಬಿಗಿನಿಂಗ್ ಅಲ್ಲಿ ನಾವು ಮುಂಗಾರಿನಲ್ಲೇ, ಪೂರ್ವ ಮುಂಗಾರಿನಲ್ಲೇ ಕೆಲವು ಮಳೆಗಳು ಬರ್ತವೆ. ಏನ್ ನಿಮಗೆ ಮೇ ಏಪ್ರಿಲ್ ಕೊನೆಯಲ್ಲಿ ಅಥವಾ ಮೇ 1ನೇ ತಾರೀಕಿಂದ ಅಥವಾ ಮೇ 10, 15ರಿಂದ ನಿಮಗೆ ಜೂನ್ ಒಂದು ಹಂತದಲ್ಲಿ ತುಂಬಾ ಚೆನ್ನಾಗಿ ಮಳೆ ಬರ್ತಕ್ಕಂಥ ಒಂದು ಸನ್ನಿವೇಶ. ಆ ಒಂದು ಏನು ಮುಂಗಾರು ಪೂರ್ವ ಮುಂಗಾರಿನಲ್ಲೇ ಮೇ ತಿಂಗಳಲ್ಲಿ ಬರ್ತಕ್ಕಂಥ ಮಳೆಗಳಿಗೆ ನಾವು ಜಮೀನನ್ನ ಖಾಲಿ ಬಿಡದನೆ ನಾವು ಬಿತ್ತನೆ ಮಾಡೋ ಆಗಸ್ಟ್ 15ರವರೆಗೂ ಸಹ ನಾವು ಖಾಲಿ ಬಿಡದನೆ ಈ ತರ ಹಸಿರೆಲೆ ಗೊಬ್ಬರಗಳಾದಂತಹ ಅಪ್ಸೆಣಬನ್ನ ನಾವು ಬಿತ್ತನೆ ಮಾಡಿಕೊಂಡು ತದನಂತನಿಗೆ ಅಥವಾ ಮಣ್ಣಿಗೆ ಈ ಒಂದು ಅಪ್ಸೆಣಬನ್ನ ಬೆಳೆದು ಸೇರಿಸೋದ್ರಿಂದ ಅನೇಕ ಅನುಕೂಲಗಳು ಆಗಿ ಮಾತ್ರನೇ ಬೆಳೀತಾ ಇದ್ರೆ ಅಕಡಿ ಸಾಲಾಗಿ ಯಾವುದೇ ಒಂದು ದ್ವಿದಳ ಧಾನ್ಯ ಬೆಳೆಗಳನ್ನ ಬೆಳೀತಾ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಏನು ಯಾಂತ್ರೀಕರಣದಿಂದ ನಾವು ಕಟಾವು ಮಾಡೋ ಒಂದು ಪ್ರಮೇಯ ಇರೋದ್ರಿಂದ ಯಾರೇ ರೈತರು ಇವಾಗ ಹೆಚ್ಚಿಗೆ ಈ ರಾಗಿ ಜೊತೆಗೆ ತೊಗರಿ ಆಗ್ಲಿ ಅಥವಾ ಅಲಸಂದೆ ಆಗ್ಲಿ ಮತ್ತೊಂದು ಆಗ್ಲಿ ಅಕಡಿ ದ್ವಿದಳ ಧಾನ್ಯ ಬೆಳೆಗಳನ್ನ ಬೆಳೀತಾ ಇಲ್ಲ. ಹಾಗಾಗಿ ಬರೀ ರಾಗಿ ಬೆಳೆ ಅಷ್ಟೇ ಬೆಳೆದ್ರೆ ರಾಗಿ ಕಟಾವು ನಂತರ ಬರೀ ಖಾಲಿ ಜಮೀನು ಬಿಡ್ತಕ್ಕಂಥದ್ದು ಮತ್ತೆ ರಾಗಿ ಬೆಳೀತಕ್ಕಂಥ ಒಂದು ಸನ್ನಿವೇಶದಲ್ಲಿ ಮಣ್ಣಿನ ಒಂದು ಫಲವತ್ತತೆ ಕಡಿಮೆ ಆಗ್ತದೆ. ಹಸಿರೆಲೆ ಗೊಬ್ಬರಗಳನ್ನ ಬೆಳ್ಕೊಂಡು ಮಣ್ಣಿಗೆ ಸೇರಿಸೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಎಲ್ಲ ರೈತರು ಸಹ ಇದನ್ನ ಪಾಲನೆ ಮಾಡಿದ್ರೆ ಬಹಳ ಒಳ್ಳೇದು. ಹಾಗಾಗಿ ಇದರ ಬೀಜವನ್ನ ಏನು ಅಪ್ಸೆಣಬಿನ ಬೀಜ ಅಥವಾ ಸನ್ನೆಂಪು ಬೀಜ ಏನಿದೆ ಇದು ಕೃಷಿ ಇಲಾಖೆಯಲ್ಲಿ ನಿಮಗೆ ಸಬ್ಸಿಡಿ ದರದಲ್ಲಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಲಭ್ಯವಿರುತ್ತೆ. ಅದು ಅಲ್ಲದೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲೂ ಸಹ ಲಭ್ಯ ಇರ್ತಕ್ಕಂಥದ್ದು. ಮತ್ತೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಡೋನಹಳ್ಳಿ ಇಲ್ಲೂ ಸಹ ರೈತರಿಗೆ ಬೇಕಾದಂಥ ರೈತರು ಬಂದು ನಮ್ಮಲ್ಲೂ ಸಹ ಈ ಒಂದು ಅಪ್ಸೆಣಬು ಬೀಜವನ್ನು ಖರೀದಿ ಮಾಡಿ ತಾವು ಬಿತ್ತನೆ ಮಾಡಿಕೊಂಡು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸ್ಕೋಬೋದು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತೀನಿ.